ಸೊ ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ಇವತ್ತು ನಾವಿದೀವಿ ಬ್ಯಾಂಗ್ಳೂರ್ನ ಈ ಒಂದು ಪ್ಲೇಸ್ ಅಲ್ಲಿ I S R L ಅಂತ ಒಂದು ಲೀಗ್ ನಡೀತಾ ಇದೆ. ಸೊ I S R L ಅಂದ್ರೆ Indian super cross racing league ಅಂತ.
I met this loose, crazy bitch and I dived down on Fountain Street and Vine, drinking potion number nine. My little rock and roll queen, wearing daddy's monster jeans and a big wide come here smile.
So supercross ಅಂದ್ರೆ ನಮಗೆ ತಲೆಗೆ ಬರೋದು ತುಂಬಾ ಏನು ಆಫ್ ರೋಡ್ ಮಾಡುವಂತ ಬೈಕ್ಗಳಾಗಿರ್ಬೋದು, ಆ ಸ್ಟಂಟ್ಸ್ ಆಗಿರ್ಬೋದು, ಆ ಜಂಪ್ಸ್ ಆಗಿರ್ಬೋದು. ಸೊ ಇದೆಲ್ಲ ನಮಗೆ ನೆನಪಿಗೆ ಬರುತ್ತೆ ಅಂಡ್ ಇದೆಲ್ಲವನ್ನು ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀವಿ. ಸೊ ಈ ಒಂದು ಸೂಪರ್ ಕ್ರಾಸ್ ಲೀಗ್ ಬಗ್ಗೆ ಮಾತಾಡ್ಬೇಕಾದ್ರೆ ವರ್ಲ್ಡ್ಸ್ ಫಸ್ಟ್ ಫ್ರಾಂಚೈಸಿ ಬೇಸ್ಡ್ ಆಗಿರುವಂತ ಒಂದು ಸೂಪರ್ ಕ್ರಾಸ್ ಲೀಗ್ ಆಗಿದೆ ಇದು. ಸೊ ಸಿಯೆಟ್ ಅವರು ಇದನ್ನ ಆರ್ಗನೈಸ್ ಮಾಡಿದ್ದಾರೆ ಅಂಡ್ ಟೊಯೋಟಾದವರು ಇದನ್ನ ಸ್ಪಾನ್ಸರ್ ಮಾಡಿದ್ದಾರೆ. ಸೊ ಇನ್ನು ಈ ಒಂದು ಲೀಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಂಡಿಯಾದಲ್ಲಿ ಮೂರು ಪ್ಲೇಸ್ ಅಲ್ಲಿ ಈ ಒಂದು ಲೀಗ್ ನಡೀತು. ಅಂದ್ರೆ ಪುಣೆಯಲ್ಲಿ ನಡೀತು, ಅಹಮದಾಬಾದ್ ಅಲ್ಲಿ ನಡೀತು ಅಂಡ್ ಈಗ ನಡೀತಿರುವಂತ ಈ ಲೀಗ್ ಏನಿದೆ ಇದು ಡೆಲ್ಲಿಲಿ ನಡಿಬೇಕಿತ್ತು. ಬಟ್ ಕಾರಣಾಂತರಗಳಿಂದ ಅದೆಲ್ಲ ಅಲ್ಲಿಂದ ಶಿಫ್ಟ್ ಆಗಿ ಈಗ ಬ್ಯಾಂಗ್ಳೂರಲ್ಲಿ ನಡೀತಿದೆ. ಅಂಡ್ ಬ್ಯಾಂಗ್ಳೂರಲ್ಲಿ ಇರೋರಿಗೆ ಇದೊಂದು ನೋಡುವಂತ ತುಂಬಾ ಒಂದು ಒಳ್ಳೆಯ ಏನ್ ಏನಂತ ಹೇಳ್ಬೋದು, ಒಂದು ಚಾನ್ಸ್ ಅಂತಾನೆ ಹೇಳ್ಬೋದು ಇಲ್ಲಿ ನೋಡಕ್ ಸಿಕ್ಕಿರುವಂತದ್ದು. ಅಂಡ್ ನಾನು ಅವಾಗಲೇ ಹೇಳ್ದಂಗೆ ತುಂಬಾ ರೆಪ್ಯೂಟೆಡ್ ಆಗಿರುವಂತ ಒಂದು ಲೀಗ್ ಕೂಡ ಹೌದು. ಸೊ ಈ ಒಂದು ಲೀಗ್ ನ ಕ್ಯಾಟಗರೀಸ್ ಬಗ್ಗೆ ಮಾತಾಡ್ತೀನಿ. ಸೊ ಬೈಕ್ ಬಗ್ಗೆ ಮಾತಾಡುವಾಗ ನಮಗೆ ಇದರಲ್ಲಿ ನಾಲ್ಕು ಕ್ಯಾಟಗರಿ ನಮಗೆ ಇದ್ರಲ್ಲಿ ಸಿಗುತ್ತೆ. So eighty five C C ಏನಿದೆ ಆ ಒಂದು ಕ್ಯಾಟಗರಿ ಇದೆ, ಡೆಮೋ ಕ್ಲಾಸ್ ಅಂತ ಏನ್ ಹೇಳ್ತೀವಿ ಅದು. ಅದೇ ರೀತಿ two fifty C C India Asia ಇದೆ, ಅದೇ ರೀತಿ two fifty C C international ಇದೆ ಅಂಡ್ ಇನ್ನು ಫೋರ್ ಫಿಫ್ಟಿ ಸಿ ಸಿ ಇದೆ. So four fifty C C international category ನಡೀತಾ ಇದೆ ಅಂಡ್ ಅವರ ಸ್ಟಂಟ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಸೊ ಅದ್ರಲ್ಲಿ ನಾನು ಏಯ್ಟಿ ಫೈವ್ ಸಿ ಸಿ ಬಗ್ಗೆ ಮಾತಾಡ್ಲೇಬೇಕು. ಏಯ್ಟಿ ಫೈವ್ ಸಿ ಸಿಲಿ ನಮಗೆ ಒಬ್ಬ ಬ್ರಯನ್ ಅಂತ ಸಿಂಗಾಪುರ್ನ ಒಬ್ಬ ಹುಡುಗ ಇದ್ದ. ಅವನಂತೂ ಎಲ್ಲಾ ರೌಂಡ್ ಅಲ್ಲೂ ಕೂಡ ತುಂಬಾ ಸಖತ್ತಾಗಿ ಒಂದು ಜಂಪ್ ಆಗಿರ್ಬೋದು, ಅವನ ಒಂದು ಸ್ಟಂಟ್ಸ್ ಆಗಿರ್ಬೋದು. ಸೊ ನೋಡೋರಿಗೆ ಅವನ್ನ ಫೋರ್ ಫಿಫ್ಟಿ ಸಿ ಸಿಗೂ ಆಡ್ ಮಾಡ್ಬೋದೇನೋ ಅನ್ನೋಂತ ಒಂದು ಆ ಒಂದು ಫೀಲ್ ಕೂಡ ಬರ್ತಾ ಇತ್ತು. ಅಂದ್ರೆ ನೋಡುಗರಿಗೆ ಎಷ್ಟು ಚೆನ್ನಾಗಿ ಅವ್ನ ಸ್ಟಂಟ್ಸ್ ಎಲ್ಲ ಮಾಡ್ತಾನೆ ಅಂತ. ಸೊ ಇನ್ನು ನಮಗೆಲ್ಲ ಹೆಮ್ಮೆ ವಿಷಯ ಏನು ಅಂದ್ರೆ ಬ್ಯಾಂಗ್ಳೂರ್ ಬೇಸ್ ಆಗಿರುವಂತ ಒಂದು ಮಿಥಿಲಾ ದಾಸ್ ಅನ್ನುವಂತ ಒಂದು ಹುಡುಗಿ ಏಯ್ಟಿ ಫೈವ್ ಸಿ ಸಿ ಅಲ್ಲಿ ಕೂಡ ಇದ್ರು. ಸೊ ಅವರ ಒಂದು ಸ್ಟಂಟ್ಸ್ ನೋಡಿದ್ವಿ, ಅವರ ರೈಡಿಂಗ್ ಕೂಡ ನಾವು ನೋಡಿದ್ವಿ, ತುಂಬಾನೇ ಚೆನ್ನಾಗಿತ್ತು. So two fifty C C ಇರುವಂತ ರೈಡರ್ಸ್ ಬಗ್ಗೆ ಮಾತಾಡಿದರೆ ನಮಗೆ two fifty C C Asia ಮತ್ತೆ ಇಂಡಿಯಾ ಏನಿದೆ ಆ ಒಂದು ಕ್ಯಾಟಗರಿಲಿ ಇಕ್ಷಾನ್ ಅನ್ನುವಂತ ಒಂದು ರೈಡರ್ ತುಂಬಾ ಚೆನ್ನಾಗಿ ರೈಡ್ ಮಾಡ್ತಾ ಇದ್ರು. ಸೊ ಅವರು ಈ ಒಂದು ಬಿಗ್ ರಾಕ್ ಮೋಟರ್ ಸ್ಪೋರ್ಟ್ಸ್ ಅಂತ ಏನ್ ಹೇಳ್ತೀವಿ ಅದರ ಒಂದು ರೈಡರ್ ಆಗಿದ್ರು. ಇನ್ನೊಬ್ರು ಏನಂದ್ರೆ ಋಗ್ವೇದ್ ಅನ್ನೋರು ಇದ್ರು. ಸೊ ಅವರು ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ರು. ಅವರು ಎಸ್ ಜಿ ಸ್ಪೀಡ್ ರೇಸಸ್ ಅನ್ನೋಂತ ಒಂದು ಆ ಒಂದು ಕ್ಲಬ್ ಏನಿದೆ ಸೊ ಅಲ್ಲಿಂದ ಬಂದವರಾಗಿದ್ರು, ಆ ಟೀಮ್ ಇಂದ ಬಂದವರಾಗಿದ್ರು. ಅಂಡ್ ಇದರ ಸದ್ಯಕ್ಕಿರುವಂತ ಇದರ ಒಂದು ಪೊಸಿಷನ್ಸ್ ಅನ್ನು ನೋಡಿದರೆ ಎಲ್ಲ ಆರು ಟೀಮ್ ಇದೆ ಈ ಒಂದು ಸೂಪರ್ ಕ್ರಾಸ್ ಲೀಗ್ ಅಲ್ಲಿ. ಸೊ ಆರ್ ಟೀಮ್ ಅಲ್ಲೂ ಬಿಗ್ ರಾಕ್ ಅನ್ನೋಂತ ಒಂದು ಈ ಒಂದು ಟೀಮ್ ಏನಿದೆ ಇದು ತುಂಬಾ ಟಾಪ್ ಅಲ್ಲಿ ಇದೆ, ಎಲ್ಲಾ ಕ್ಯಾಟಗರಿಯಲ್ಲೂ ಕೂಡ ಟಾಪ್ ಅಲ್ಲಿ ಇದೆ. ಅಂಡ್ ಯಾವ ರೀತಿ ಇವರು ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಅಂತ ನೋಡ್ಬೇಕು. ಅಂಡ್ ಈ ಒಂದು ಲೀಗ್ ಬಗ್ಗೆ ಮಾತಾಡಿದರೆ ನಾನು ಅವಾಗಲೇ ಹೇಳ್ದಂಗೆ ಸ್ಟಂಟ್ಸ್ ಎಲ್ಲ ತುಂಬಾ ಮೈನ್. ಅಂಡ್ ಅದೇ ರೀತಿ ಒಂದು ಆಫ್ ರೋಡ್ ಆಗಿರ್ಬೋದು, ಆ ಒಂದು ಆಬ್ಸ್ಟಿಕಲ್ಸ್ ನೆಲ್ಲ ಇಟ್ಟು ಅಲ್ಲಿ ಯಾವ ರೀತಿ ರೈಡ್ ಮಾಡ್ತಾರೆ ಅನ್ನೋದನ್ನ ಕೂಡ ಇದ್ರಲ್ಲಿ ನಮಗೆ ಆ ಒಂದು ಫೀಲ್ ನಮಗೆ ಇದ್ರಲ್ಲಿ ಕೊಡುತ್ತೆ. ಅಂಡ್ ತುಂಬಾ ರಿಸ್ಕಿ ಆಗಿರುವಂತ ಒಂದು ರೈಡಿಂಗ್ ಅಂತಾನೆ ಹೇಳ್ಬೋದು. ಸೊ ಅದನ್ನ ಡೈರೆಕ್ಟ್ ಆಗಿ ನೋಡುವಂತ ಆ ಒಂದು ಫೀಲೇ ಬೇರೆ. ಸೊ ಇದಿಷ್ಟು ಈ ಒಂದು ಲೀಗ್ ಬಗ್ಗೆ.
This crazy bitch took my cash, took my car, took my dress and ran away. Yeah, I want it bad. This crazy bitch in a flash, stole my heart, stole my love, and he's still there. Yeah, I want it bad.
So ಇನ್ನು ಈ ಒಂದು ಮೋಟೋಕ್ರಾಸ್ ಲೀಗ್ ಇರುವಂತಹ ಒಂದು ಟೀಮ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಅವಾಗಲೇ ಹೇಳ್ದಂಗೆ ಟಾಪ್ ಅಲ್ಲಿ ಇರುವಂತದ್ದು ಬಿಗ್ ರಾಕ್ ಅನ್ನುವಂತ ಈ ಒಂದು ಟೀಮ್. ಸೊ ಅದೇ ರೀತಿ ನಮಗೆ ಆ, ಗುಜರಾತ್ ಟ್ರೈಲ್ ಬ್ಲೇಸರ್ಸ್ ಅನ್ನುವಂತ ಒಂದು ಟೀಮ್ ಇದೆ. ಅದೇ ರೀತಿ ನಮಗೆ ರೈಸ್ ಮೋಟಾರ್ಸ್ ಅನ್ನುವಂತ ಒಂದು ಟೀಮ್ ಇದೆ. ಅದೇ ರೀತಿ ಅಂಡ್ ಹಾಗೆ ನಮಗೆ ಎಸ್ ಜಿ ಸ್ಪೀಡ್ ರೇಸರ್ಸ್ ಅನ್ನುವಂತ ಒಂದು ಟೀಮ್ ಇದೆ. ಹಾಗೆ ನಮಗೆ ಅಲ್ಲಿ ಸೊ ಬಿ ವಿ ರೇಸಿಂಗ್ ಅನ್ನುವಂತ ಒಂದು ಟೀಮ್ ಕೂಡ ನಮಗೆ ಇಲ್ಲಿದೆ. ಸೊ ಹಾಗೆ ನಮಗೆ ಮೊಹಿತೆ ಅನ್ನುವಂತ ಒಂದು ರೇಸಿಂಗ್ ಟೀಮ್ ಕೂಡ ನಮಗೆ ಇದರಲ್ಲಿ ಇದೆ. ಸೊ ಇದಿಷ್ಟು ನಾನು ಇವಾಗ ಹೇಳಿದಂತಹ I S R L ಬಗ್ಗೆ. ಸೊ ಇದರ ಒಂದು ಅಪ್ಡೇಟ್ಸ್ ನೀವು ಅವರ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೋಡ್ಬೋದು. ಅಂಡ್ ಅದಕ್ಕಿಂತ ಜಾಸ್ತಿ ನಾವು ಇದರ ಒಂದು ಅಪ್ಡೇಟ್ಸ್ ನ ಕೊಡ್ತಾ ಇದ್ದೀವಿ ಡ್ರೈವ್ ಸ್ಪಾರ್ಕ್ ಅಲ್ಲಿ. ಸೊ ನಮ್ಮ ವೆಬ್ ಆಗಿರ್ಬೋದು, ನಮ್ಮ ವಿಡಿಯೋಸ್ ಆಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ನಾವು ಡೀಟೇಲ್ ಆಗಿರುವಂತ ಒಂದು ಅಪ್ಡೇಟ್ ನ ಕೊಡ್ತಾನೆ ಇದ್ದೀವಿ. ಸೊ ಇನ್ನು ಈ ರೀತಿಯಂತ ಬೇರೆ ಬೇರೆ ರೇಸ್ಗಳ ಬಗ್ಗೆ ಗೊತ್ತಾಗಕ್ಕೆ ನಮ್ಮ ಒಂದು ಚಾನೆಲ್ ನ ಫಾಲೋ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohan signing. Stay safe and ride safe.